ಮೊಣಕಾಲು ನೋವು ಬರೋದಕ್ಕೆ ಪ್ರಧಾನವಾದ ಕಾರಣ ಏನು?
ಇತ್ತೀಚೆಗೆ ಏನಂದ್ರೆ ಶಾರೀರಿಕ ಶ್ರಮ ಕಮ್ಮಿ ಆಗ್ಬಿಟ್ಟಿದೆ, ಅದು ಫಸ್ಟು. ಎರಡನೇದೇನೆಂದ್ರೆ ಚಿಕ್ಕ ವಯಸ್ಸಿಂದನೇ ನಾವು ದಪ್ಪ ಜಾಸ್ತಿ ಆಗ್ತಾ ಇದೀವಿ. ಅಂದ್ರೆ ಚಿಕ್ಕ ವಯಸ್ಸಿಂದ ಒಬೆಸಿಟಿ ಅನ್ನೋದು ಜಾಸ್ತಿ ಆಗ್ತಾ ಇದೆ. ಓವರ್ ವೈಟು, ಎಕ್ಸೆಸ್ ವೈಟು ಈ ರೀತಿ ಎಲ್ಲ ಕಾಣ್ತಾ ಇದೆ. ಇನ್ನೊಂದೇನೆಂದ್ರೆ ಪೋಷಕ ಆಹಾರ ಕಮ್ಮಿ ಆಗ್ತಾ ಇದೆ. ಮುಖ್ಯವಾಗಿ ಚಿಕ್ಕ ವಯಸ್ಸವರಿಗೆ ಈ ಮೊಣಕಾಲು ನೋವೆಲ್ಲ ಬರೋದೇನಕ್ಕಂದ್ರೆ ಪೋಷಕ ಆಹಾರ ಕೂಡ ಒಂದು ಪ್ರಧಾನವಾದ ಕಾರಣವಾಗಿದೆ. ಕ್ಯಾಲರಿ ಬರ್ತಾ ಇದೆ, ಆದ್ರೆ ಪೋಷಕಾಂಶ ಸಿಗ್ತಾ ಇಲ್ಲ. ಇದರಿಂದ ಕ್ರಮಕ್ರಮವಾಗಿ ಪೋಷಕ ಆಹಾರ ಕಮ್ಮಿ ಆಗೋದ್ರಿಂದ ಮೊಣಕಾಲು ನೋವೆಲ್ಲ ಬರುತ್ತೆ. ಮತ್ತೆ ಎರಡನೇದೇನೆಂದ್ರೆ ವಿಟಮಿನ್ ಡಿ ಲೋಪ ಆಗುತ್ತೆ. ತುಂಬಾ ಜನ ನೀವು ಗಮನ ಕೊಡಿ, 100 ಜನ ನಾವು ತಗೊಂಡ್ರೆ ಮುಖ್ಯವಾಗಿ ಭಾರತೀಯರಲ್ಲಿ ಹತ್ತತ್ರ 80ರಿಂದ 90% ವಿಟಮಿನ್ ಡಿ ಲೋಪ ಇದೆ. ಈ ಬಿ ಬೆಟರ್ ಅವರು ಆರ್ಥೋ ಊರ್ಜಾ ಅನ್ನೋ ಒಂದು ಪ್ರಾಡಕ್ಟ್ ಅನ್ನ ತಂದಿದ್ದಾರೆ. ಆರ್ಥೋ ಊರ್ಜಾ ತುಂಬಾ ತುಂಬಾ ಬೆನಿಫಿಟ್ ಇದೆ. ಮೊಣಕಾಲಲ್ಲಿ ಸ್ಟಿಫ್ನೆಸ್ಸು ಕಮ್ಮಿ ಆಗುತ್ತೆ ಮುಖ್ಯವಾಗಿ. ಎರಡನೇದೇನೆಂದ್ರೆ ಮೊಣಕಾಲ ಭಾಗದಲ್ಲಿ ಒಂಥರ ಸವೆತ ಇರೋ ಆ ಪರಿಸ್ಥಿತಿಯಲ್ಲಿ ಜಂಟಿ ದ್ರವ ಕಮ್ಮಿ ಆಗುತ್ತೆ. ಸೊ ಗ್ರೀಸ್, ನಾವು ಲೂಬ್ರಿಕೆಂಟ್ ಅಂತ ಹೇಳ್ತೀವಲ್ಲ, ಅದು ಕಮ್ಮಿ ಆಗುತ್ತೆ. ಆ ಜಂಟಿ ದ್ರವ ಕಮ್ಮಿ ಆಗದೆ ಇದು ಕಾಪಾಡುತ್ತೆ. ಅದೇ ವಿಧವಾಗಿ ಪ್ರಾಥಮಿಕ ಪರಿಸ್ಥಿತಿಯಲ್ಲಿ ಇರುವಾಗ ಮೊಣಕಾಲಲ್ಲಿ ಜಂಟಿ ದ್ರವ ಕಮ್ಮಿಯಾದ ಆ ಪರಿಸ್ಥಿತಿಯಲ್ಲಿ ಅದನ್ನ ಸವಿಯದಂತೆ ಇದು ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಅದು ಮಾತ್ರ ಅಲ್ಲದೆ ಈ ಮೆಡಿಸನ್ನ ಇನ್ನೊಂದು ಬೆನಿಫಿಟ್ ಏನಂದ್ರೆ ಇದು ಕೀಲುಗಳನ್ನು ಕೂಡ ಸಹ ಬಲಪಡಿಸುತ್ತೆ, ಮೂಳೆಗಳನ್ನ ಬಲಪಡಿಸುತ್ತೆ, ಮತ್ತೆ ಜಾಯಿಂಟ್ ಅನ್ನು ಕೂಡ ಬಲಪಡಿಸುತ್ತೆ. ಒಳ್ಳೆ ಸರ್ಕ್ಯುಲೇಷನ್, ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗೋದ್ರಿಂದ ಆ ಜಾಯಿಂಟ್ಗೆ ಬೇಕಾದ ಪೋಷಕಾಂಶ ಅನ್ನೋದು ಅಲ್ಲಿ ಸಪ್ಲೈ ಆಗುತ್ತೆ. ಆ ಭಾಗದಲ್ಲಿರುವ ಈ ಮರಣ ಪದಾರ್ಥ, ಈ ಪ್ರಕ್ರಿಯೆಯಿಂದ, ಆ ನೋವಿಂದ ಈ ಫ್ರೀ ರ್ಯಾಡಿಕಲ್ ಅಂತಾರಲ್ಲ, ಆ ಪದಾರ್ಥ ಉತ್ಪತ್ತಿ ಆಗುತ್ತೆ. ಅದೇ ರೀತಿ ಹಾನಿಕಾರಕ ಪದಾರ್ಥ ಕೂಡ ಉತ್ಪತ್ತಿ ಆಗುತ್ತೆ. ಆ ಪದಾರ್ಥಗಳ ಉತ್ಪತ್ತಿಯನ್ನ ಕಮ್ಮಿ ಮಾಡೋದು ಅಲ್ಲದೆ ಅದರ ಶಕ್ತಿಯನ್ನ ಕಮ್ಮಿ ಮಾಡುವಂತಹ ಔಷಧ ಗುಣ ಇದರಲ್ಲಿದೆ. ಈ ಒಂದು ಆರ್ಥೋವರ್ಜ ನಾವು ಯೂಸ್ ಮಾಡೋದ್ರಿಂದ ಕ್ಷೇಮದಾಯಕವಾಗಿರ್ಬೋದು, ದೀರ್ಘಕಾಲಕ್ಕೆ ಯೂಸ್ ಮಾಡಿದ್ರೆ ಯಾವುದೇ ರೀತಿಯ ಈ ರೀತಿ ಸಮಸ್ಯೆ ಎಲ್ಲ ಇರೋದೇ ಇಲ್ಲ. ದಿನವೂ ಬೆಳಿಗ್ಗೆ ಒಂದು, ರಾತ್ರಿ ಒಂದು ಇದನ್ನ ತಗೊಳ್ಳೋದ್ರಿಂದ ಈ ರೀತಿ ಸಮಸ್ಯೆ ಎಲ್ಲವೂ ಕೂಡ ಪರಿಹಾರ ಆಗುತ್ತೆ.
ಈಗ ಆಸ್ಟಿಯೋ ಆರ್ಥರೈಟಿಸ್ ಇರೋ ಪೇಷಂಟ್ಸ್ಗೆ ಕಾರ್ಟ್ಲೇಜ್ ಕಡಿಮೆ ಆಗ್ತಿದೆ, ಮತ್ತೆ ಬೋನ್ಸ್ ತುಂಬಾ ವೀಕ್ ಆಗುತ್ತೆ, ಮತ್ತೆ ಯೂರಿಕ್ ಆಸಿಡ್ ಕೂಡ ಜಾಸ್ತಿ ಆಗ್ತಿರುತ್ತೆ.
ಎಸ್ ಎಸ್ ಎಸ್
ಸೊ ಇದನ್ನ ತಗೊಳ್ಳೋದ್ರಿಂದ ಈ ಯೂರಿಕ್ ಆಸಿಡ್ ಕಡಿಮೆ ಆಗೋ ಗುಣಗಳು ಇದೆಯಾ?
ಹಾ, ಹೌದು ಇದೆ. ಇದರಲ್ಲಿ ಮುಖ್ಯವಾಗಿ ಏನಂದ್ರೆ ಇದರಲ್ಲಿ ವಜ್ರವಲ್ಲಿ ಅನ್ನೋ, ಅಂದ್ರೆ ನಲ್ಲೇರಿ ಅನ್ನೋ ಒಂದು ಔಷಧ ಇದೆ.
ಹಾ, ಮಂಗರವಲ್ಲಿ ಇದನ್ನ ವಿಲೇಜಸ್ ಅಲ್ಲಿ ಹೇಳಿರೋದು ಕೇಳ್ಪಟ್ಟಿದ್ದೀನಿ.
ನಲ್ಲೇರು ಅದು ಒಳ್ಳೆ ಔಷಧ. ಅದೇ ರೀತಿ ಇನ್ನೊಂದು ಈ ಸೀದಾ ಕಾರ್ಡಿಫೋಲಿಯಾ ಬಲ ಅನ್ನೋ ಮೊಗ್ಗು ಪ್ರಕೃತಿ ಕೊಟ್ಟಿರೋದು. ಮತ್ತೆ ಶೋನಾಕ, ಅಗ್ನಿಮಂದ, ಗಂಬಾರಿ, ಪಟೋಲ, ಕುಲತ್ತ, ಯಕ್ಕ, ಕೋಲ, ದೇವದಾರು ಇತ್ಯಾದಿ ವಸ್ತುಗಳ ದ್ರವ್ಯಗಳು ಇದರಲ್ಲಿ ಇದೆ. ಇವೆಲ್ಲವೂ ಕೂಡ ವಿವಿಧ ರೀತಿಯ ಶರೀರದಲ್ಲಿ ಉತ್ಪತ್ತಿಯಾಗುವಂಥ ಹಾನಿಕಾರಕ ಅಂಶಗಳಿರ್ತಾವಲ್ಲ, ಅವುಗಳನ್ನ ಇವು ಆ ಹಾನಿಕಾರಕ ಅಂಶಗಳಿಂದ ಮೊಣಕಾಲಿಗೆ ಯಾವುದೇ ರೀತಿ ತೊಂದರೆ ಆಗದೆ ಇರೋ ಹಾಗೆ ಇವುಗಳು ನೋಡ್ಕೋತವೆ. ಈ ಫಾರ್ಮುಲಾ ಇರೋದ್ರಿಂದ ಆ ಸಂದರ್ಭಗಳಲ್ಲಿ ನಾವು ಇದನ್ನ ಯೂಸ್ ಮಾಡ್ಬೋದು.
ಸೊ ಇದನ್ನ ಯೂಸ್ ಮಾಡೋದ್ರಿಂದ ಮೊಣಕಾಲಲ್ಲಿ ಸ್ನಾಯು ರಜ್ಜು ಕೂಡ ಕಡಿಮೆ ಆಗದೆ ಮತ್ತೆ ಅದು ರೀಟೈನ್ ಆಗೋದಕ್ಕೆ ಸಹಾಯ ಮಾಡುತ್ತೆ.
ಹೌದು, ರೀಪ್ಲೇಸ್ ಆಗುವಂತಹ ಅವಕಾಶ ಇದೆ. ಮತ್ತೆ ಎರಡನೇದೇನೆಂದ್ರೆ ನೋವು ಕೂಡ ಕಮ್ಮಿ ಆಗುತ್ತೆ.
ನೋವು ಕೂಡ.
ನೋವು ಕಮ್ಮಿ ಆಗುತ್ತೆ, ಮತ್ತೆ ಆ ಜಂಟಿ ತೇವಾಂಶ ಡ್ಯಾಮೇಜ್ ಆಗದೆ ಇರೋ ಹಾಗೆ ಇದು ನೋಡ್ಕೊಳ್ಳುತ್ತೆ.
ಅದು ಸ್ವಲ್ಪ ಬೆಳೆಯೋದಕ್ಕೂ ಕೂಡ ಇದು ಯೂಸ್ ಆಗುತ್ತೆ. ಆರಂಭಿಕ ಸ್ಥಾನದಲ್ಲಿ ಇದಿದ್ರೆ ಆ ಜಂಟಿ ಲೇಪವನ್ನ ಇದು ಉತ್ಪತ್ತಿ ಮಾಡುತ್ತೆ.
ನೀವ್ ಹೇಳ್ದಂಗೆ ಚಿಕ್ಕ ವಯಸ್ಸಲ್ಲೇ ಈ ಮಧ್ಯೆ ಎಲ್ಲರೂ ತುಂಬಾ ದಪ್ಪ ಆಗ್ಬಿಡ್ತಿದಾರೆ. ಸೊ ಯಾರಾದ್ರೂ ಯೂಸ್ ಮಾಡ್ಬೋದಾ ಇದನ್ನ?
ಎಸ್,
ಇಲ್ಲ ಯಾವ ಏಜ್ ಅವರು ಯೂಸ್ ಮಾಡ್ಬೋದಿದು?
ಯೂಸ್ ಮಾಡ್ಬೋದು. ಎಲ್ಲರೂ ಯೂಸ್ ಮಾಡುವಂತಹ ದಿವ್ಯ ಔಷಧ ಇದು. ಯಾವುದೇ ರೀತಿ ಪ್ರಾಬ್ಲಮ್ ಇರಲ್ಲ, ದಿನಾಲೂ ಯೂಸ್ ಮಾಡ್ಬೋದು.
ಯಾವ ವಯಸ್ಸಿನಿಂದ ಶುರು ಮಾಡ್ಬೋದು ಡಾಕ್ಟ್ರೇ?
ಇದು ಸರ್ವಸಾಧಾರಣವಾಗಿ ನೋವಂದ್ರೆ ಇನ್ ಜನರಲ್ 17-18 ವರ್ಷ ಆದ್ಮೇಲೆ ಕೂಡ ಮೊಣಕಾಲು ನೋವು ಬರುತ್ತೆ. 20 ವರ್ಷ ದಾಟದ ಮೇಲಿಂದ ಆ 20 ವರ್ಷದಿಂದ ವೃದ್ಧರವರೆಗೂ ಇದನ್ನ ಬೆಳಗ್ಗೆ ಒಂದು ರಾತ್ರಿ ಒಂದು ಇದನ್ನು ತಗೋಬಹುದು. ಎಷ್ಟು ದಿನ ಬೇಕಾದ್ರೂ ಯೂಸ್ ಮಾಡ್ಬೋದು, ಪ್ರಾಬ್ಲಮ್ ಇಲ್ಲ. ಒಳ್ಳೆ ಒಳ್ಳೆ ರಿಸಲ್ಟು, ಒಳ್ಳೆ ಒಳ್ಳೆ ಬೆನಿಫಿಟ್ಸ್ನ ಇದು ಕೊಡುತ್ತೆ.
ಇನ್ ಯಾಕ್ ತಡ ಮಾಡ್ತಿದೀರಾ? ಈಗ್ಲೇ ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ ನೀವು ಆರ್ಡರ್ ಮಾಡ್ಕೊಳ್ಳಿ.